ನಮಸ್ಕಾರ. ನಾವು CLF regular ಮೀಟಿಂಗ್ನಲ್ಲಿ ರಿಸಿಪ್ಟ್ ಆರ್ ಸ್ವೀಕೃತಿಯನ್ನು ಎಂಟ್ರಿ ಮಾಡೋಣ. ಮೊದಲಿಗೆ ಇಲ್ಲಿ SHG ಆಪ್ಷನ್ನಲ್ಲಿ CLF ಸಭೆಯಲ್ಲಿ ಯಾವುದೇ SHGಯಿಂದ CLFಗೆ ಯಾವುದೇ ಸ್ವೀಕೃತಿ ಇದ್ದಲ್ಲಿ SH ಮೇಲೆ ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕು. ಮೊದಲಿಗೆ ಇಲ್ಲಿ ನೀವು VO ಲಿಸ್ಟನ್ನು ಕಾಣಬಹುದು. ಇಲ್ಲಿ ನಾವು VO ಹೆಸರನ್ನು ಕ್ಲಿಕ್ ಮಾಡಬೇಕು. ಯಾವ VOವನ್ನು ನಾವಿಲ್ಲಿ ಆಯ್ಕೆ ಮಾಡುತ್ತೇವೆಯೋ ಅಲ್ಲಿ ನಾವು ಆ VOನಲ್ಲಿ ಮ್ಯಾಪ್ ಮಾಡಲಾದ ಎಲ್ಲ SHGಗಳ ಹೆಸರನ್ನು ಕಾಣಬಹುದು. ಇಲ್ಲಿ ಒಂದು SHGಯನ್ನು ನಾವು ಸೆಲೆಕ್ಟ್ ಮಾಡೋಣ. ಇಲ್ಲಿ ರಿಸಿಪ್ಟ್ ಮೋಡ್ನಲ್ಲಿ ಕ್ಯಾಶ್, ಬ್ಯಾಂಕ್, ಆನ್ಲೈನ್, ಇಲ್ಲಿ ಬ್ಯಾಂಕನ್ನು ಆಯ್ಕೆ ಮಾಡೋಣ. ನಂತರ ಅಮೌಂಟ್ ರಿಸೀವ್ಡ್, ಎಷ್ಟು ಹಣ ಸ್ವೀಕೃತಿಯಾಗಿದೆಯೋ ಅದನ್ನು ಆಯ್ಕೆ ಮಾಡಿ ಎಂಟ್ರಿ ಮಾಡಬೇಕು. ನಂತರ ಟ್ರಾನ್ಸಾಕ್ಷನ್ ಡೇಟ್, ಯಾವ ದಿನಾಂಕದಂದು ಈ ಟ್ರಾನ್ಸಾಕ್ಷನ್ ಆಗಿದೆ ಆ ದಿನಾಂಕವನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ನಂತರ ನಾವು ರಿಸಿಪ್ಟ್ ಐಟಮ್ನಲ್ಲಿ ಯಾವುದರಲ್ಲಿ ಸ್ವೀಕೃತಿಯಾಗಿದೆಯೋ ಅದನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ಇಲ್ಲಿ ನಾವು ಕ್ಯಾಪಿಟಲ್ ಕಾಂಟ್ರಿಬ್ಯೂಷನ್ ಆಯ್ಕೆ ಮಾಡುತ್ತಿದ್ದೇವೆ. ಈ SHGಯಿಂದ GPLFಗೆ ಕ್ಯಾಪಿಟಲ್ ಕಾಂಟ್ರಿಬ್ಯೂಷನ್ ಆಗಿದೆ. ನಿಮ್ಮಲ್ಲಿ ಈ ಥರದ ಎಂಟ್ರಿಗಳಿದ್ದರೆ ಎಂಟ್ರಿ ಮಾಡಿ, ಇಲ್ಲವಾದರೆ ನೇರವಾಗಿ VOಗೆ ಹೋಗಬಹುದು. ಸೇವ್ ರಿಸಿಪ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಚೆಕ್ ನಂಬರನ್ನು ಎಂಟ್ರಿ ಮಾಡಬೇಕು. ನಂತರ ಚೆಕ್ ಇಶ್ಯೂ ಆಗಿರೋ ಅಥವಾ ಚೆಕ್ ಕೊಟ್ಟಿರೋ ದಿನಾಂಕವನ್ನು ಎಂಟ್ರಿ ಮಾಡಬೇಕು. ನಂತರ CLF account ನಂಬರನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ವಿವರಣೆಗಳಿದ್ದರೆ ನರೇಷನ್ನಲ್ಲಿ ನಾವು ಟೈಪ್ ಮಾಡಬಹುದು. ನಂತರ ಸೇವ್ ಬಟನನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಡೀಟೇಲ್ ಸೇವ್ ಆಗಿದೆ. ಈಗ VOಗೆ ಹೋಗೋಣ. ಇದೇ ರೀತಿಯಾಗಿ VOದಲ್ಲಿಯೂ ಕೂಡ ನಾವು ಎಂಟ್ರಿ ಮಾಡಬೇಕು. ಲಿಸ್ಟ್ ಆಫ್ VOನಲ್ಲಿ ನಾವು VO ಹೆಸರನ್ನು ಆಯ್ಕೆ ಮಾಡಬೇಕು. ಇಲ್ಲಿ ರಿಸಿಪ್ಟ್ ಮೋಡ್ನಲ್ಲಿ ಬ್ಯಾಂಕನ್ನು ಆಯ್ಕೆ ಮಾಡ್ಕೊಳ್ಳೋಣ. ಅಮೌಂಟ್ ರಿಸೀವ್ಡಲ್ಲಿ ಸ್ವೀಕೃತಿಯಾದ ಅಮೌಂಟನ್ನು ನಾವು ಎಂಟ್ರಿ ಮಾಡಬೇಕು. ನಂತರ ಟ್ರಾನ್ಸಾಕ್ಷನ್ ಆದ ದಿನಾಂಕವನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ಇಲ್ಲಿ ನಾವು ಲೋನ್ ಡ್ಯೂ ಅನ್ನು ಕೂಡ ಕಾಣಬಹುದು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಲೋನ್ ಡ್ಯೂ ಅನ್ ಮಾಹಿತಿ ಬರುತ್ತದೆ. ನಂತರ ರಿಸಿಪ್ಟ್ ಐಟಮ್ನಲ್ಲಿ ಸೆಲೆಕ್ಟ್ ಮಾಡೋಣ. CAF repayment ಆಯ್ಕೆ ಮಾಡಿದ್ದೇವೆ. ಇಲ್ಲಿ ಲೋನ್ ನಂಬರನ್ನು ಕಾಣಬಹುದು. ನಂತರ ಡಿಮಾಂಡನ್ನು ಕಾಣಬಹುದು. ಹಾಗೆ ಅಮೌಂಟ್ ರಿಸೀವ್ಡ್ನಲ್ಲಿ CLF ಮೀಟಿಂಗ್ನಲ್ಲಿ ಸ್ವೀಕೃತಿಯಾದ ಮೊತ್ತವನ್ನು ಎಂಟ್ರಿ ಮಾಡೋಣ. ನಂತರ ಸೇವ್ ರಿಸಿಪ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಚೆಕ್ ನಂಬರ್, ನಂತರ ಚೆಕ್ ಇಶ್ಯೂ ಡೇಟ್ ಕಾಣ್ತಾ ಇದ್ದೇವೆ, ಅದನ್ನು ಎಂಟ್ರಿ ಮಾಡಬೇಕು. ಹಾಗೆಯೇ CLF account ನಂಬರನ್ನು ಆಯ್ಕೆ ಮಾಡಿ ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಡಾಟಾ ಸೇವ್ ಆಗಿದೆ. ಧನ್ಯವಾದಗಳು.